ಎಲ್ಲ ಚಿಕ್ಕನಾಯಕನಹಳ್ಳಿ ಸಮಸ್ತ ಸಾರ್ವಜನಿಕ ಬಂಧುಗಳಿಗೆ ಅಡ್ವಾನ್ಸ್ ಆಗಿ ದಸರಾ ಹಬ್ಬದ ಶುಭಾಶಯಗಳು ಹೇಳ್ತಾ, ಇದೇ ಪ್ರಪ್ರಥಮ ಬಾರಿಗೆ ತುಮಕೂರು ಜಿಲ್ಲಾ ಆಡಳಿತ ವತಿಯಿಂದ ತುಮಕೂರು ದಸರಾ 2024ರ ಅದ್ಧೂರಿ ಆಚರಣೆ ಕಾರ್ಯಕ್ರಮಗಳನ್ನು ದಿನಾಂಕ 3/10/2024ರಿಂದ 12/10/2024ರವರೆಗೆ ಜರುಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ದಸರಾ ಆಚರಣೆ ಕಾರ್ಯಕ್ರಮಗಳು ಆಯಾ ದಿನಾಂಕದಲ್ಲಿ ಏನೇನು ನಡೀತಾ ಪೂರ್ವ ನಿಗದಿಯಂತೆ ನಡೀತಾ ಇದೆ. ಸೊ ವಿಶೇಷವಾಗಿ 11ನೇ ತಾರೀಕು ಗುರುಕಿರಣ್ ಕಂಬದರಂಗಯ್ಯ ಇವರಿಂದ ರಸಸಂಜೆ ಕಾರ್ಯಕ್ರಮನೂ ಸಹ ಇದೆ. ನೆಕ್ಸ್ಟ್ ಅದಾದ ಮೇಲೆ 12ನೇ ತಾರೀಕಿಗೆ ಪ್ರತಿಷ್ಠಿತ HAL ವತಿಯಿಂದ helicopter, ISRO vintage car show, ಕೃಷಿ, ತೋಟಗಾರಿಕೆ, ಸಾಮಾಜಿಕ ಅರಣ್ಯ, ಮೀನುಗಾರಿಕೆ ಹಾಗೂ ಇತರೆ ಇಲಾಖೆ ಅವರ ಒಂದು ಒಳಗೊಂಡಂತೆ ಅತ್ಯಾಕರ್ಷಕವಾದಂತಹ ವಸ್ತು ಪ್ರದರ್ಶನ ಸಹ ಇದೆ. ನೆಕ್ಸ್ಟ್ ಅದಾದಮೇಲೆ ಸಹ ವಿಜಯದಶಮಿ ಮೆರವಣಿಗೆಯನ್ನು ಸಹ ಇದೆ. ಹಾಗಾಗ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ನಮ್ಮ ತಾಲೂಕಿನ ಸಾರ್ವಜನಿಕ ಬಂಧುಗಳು ಹಾಜರಾಗಿ ಕುಟುಂಬ ಸಮೇತ ಹಾಜರಾಗಿ ನೆರೆ ಮನೆಯವರಿಗೂ ಸಹ ವಿಷಯವನ್ನು ತಿಳಿಸ್ತಾ, ಸ್ನೇಹಿತರಿಗೂ ಸಹ ವಿಷಯವನ್ನು ತಿಳಿಸ್ತಾ ಈ ಒಂದು ಪ್ರಪ್ರಥಮ ಬಾರಿಗೆ ಜಿಲ್ಲಾಡಳಿತ ವತಿಯಿಂದ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ವಿನಂತಿಯನ್ನು ನಾನು ತಾಲೂಕು ಆಡಳಿತ ವತಿಯಿಂದ ಮಾಡ್ತಾಯಿದ್ದೀನಿ. ಸಹ ವಿಜಯದಶಮಿ ಮೆರವಣಿಗೆಯನ್ನು ಸಹ ಇದೆ. ಹಾಗಾಗ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ನಮ್ಮ ತಾಲೂಕಿನ ಸಾರ್ವಜನಿಕ ಬಂಧುಗಳು ಹಾಜರಾಗಿ ಕುಟುಂಬ ಸಮೇತ ಹಾಜರಾಗಿ ನೆರೆ ಮನೆಯವರಿಗೂ ಸಹ ವಿಷಯವನ್ನು ತಿಳಿಸ್ತಾ, ಸ್ನೇಹಿತರಿಗೂ ಸಹ ವಿಷಯವನ್ನು ತಿಳಿಸ್ತಾ ಈ ಒಂದು ಪ್ರಪ್ರಥಮ ಬಾರಿಗೆ ಜಿಲ್ಲಾಡಳಿತ ವತಿಯಿಂದ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ವಿನಂತಿಯನ್ನು ನಾನು ತಾಲೂಕು ಆಡಳಿತ ವತಿಯಿಂದ ಮಾಡ್ತಾಯಿದ್ದೀನಿ.